ನಮಸ್ಕಾರ ಗೆಳೆಯರೇ, ಭಾರತ ಈ ಪಾಕಿಸ್ತಾನದ ಮೇಲೆ ಅತ್ಯಂತ ನಿಖರವಾದ ವಾಯುದಾಳಿಯನ್ನ ನಡೆಸಿದೆ. ನಮ್ಮ ವಾಯುಪಡೆಯು Operation Sindoor ಅನ್ನೋ ಹೆಸರಿನ ಕಾರ್ಯಾಚರಣೆಯನ್ನ ಅತ್ಯಂತ ನಿಖರವಾದ ರೀತಿಯಲ್ಲಿ ನಡೆಸಿದ್ದು ಎಲ್ಲ ಭಾರತೀಯರಿಗೆ ಇದು ಬಹಳ ಹೆಮ್ಮೆಯ ವಿಷಯವಾಗಿದೆ. ಹಾಗೂ ಈಗ ಈ ಸಂಘರ್ಷವು ಕೂಡ ತುಂಬಾ ಗಂಭೀರವಾಗಿದೆ. ಆದ್ರೆ ಈ ಮಧ್ಯ ರಷ್ಯಾವು ಭಾರತಕ್ಕೆ ಎಂತ ಎಚ್ಚರಿಕೆಯನ್ನ ನೀಡಿದೆ ಅಂದ್ರೆ ಇದು ಭಾರತಕ್ಕೆ ಬಹಳ ಕಳವಳಕಾರಿ ವಿಷಯವಾಗಬಹುದು. ಆಕ್ಚುಲಿ ಪಾಕಿಸ್ತಾನ ಕಾಲ ಕಾಲಕ್ಕೆ ಭಾರತವನ್ನು ಚುಚ್ಚುವ ಒಂದು ಮುಳ್ಳಾಗಿದೆ. ಆದ್ದರಿಂದ ಅಂತಹ ಪರಿಸ್ಥಿತಿಯಲ್ಲಿ ಭಾರತವು ಬಲಿಷ್ಠ ಮತ್ತು ಅಭಿವೃದ್ಧಿ ಹೊಂದಿದ್ದ ಭಾರತದ ಕನಸನ್ನ ನನಸಾಗಿಸಬೇಕಾದ್ರೆ ಪಾಕಿಸ್ತಾನದಂತಹ ಮುಳ್ಳಿಗೆ ದೊಡ್ಡ ಚಿಕಿತ್ಸೆ ನೀಡಬೇಕಾಗ್ತದೆ. ಹಾಗೂ ಈಗ ಅದರ ಸಮಯನೂ ಕೂಡ ಬಂದಿದೆ. ಒಂದ್ ಕಡೆ ಭಾರತೀಯ ವಾಯುಪಡೆಯು ಏರ್ ಸ್ಟ್ರೈಕ್ ನಡೆಸಿದೆ, ಆದ್ರೆ ಇಲ್ಲಿ ರಷ್ಯಾ ಈ ಚೀನಾ ಮತ್ತು ಪಾಕಿಸ್ತಾನಕ್ಕಿಂತಲೂ ಭಾರತಕ್ಕೆ D-War ಅನ್ನೋ ಹೆಸರಿನ ದೊಡ್ಡ ಸವಾಲು ಇದೆ ಅಂತ ಜಾಗರೂಕರಾಗಿರಲು ಎಚ್ಚರಿಸಿದೆ. ಹಾಗಾದ್ರೆ ಈ D-War ಅಂದರೇನು ಅನ್ನೋದ್ರ ಬಗ್ಗೆ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಹಾಗೇನೆ ಈ D-War ಅನ್ನ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ರಷ್ಯಾದ ಈ ಮೆಸೇಜ್ ಮತ್ತು ಎಚ್ಚರಿಕೆ ಇವೆರಡರ ಬಗ್ಗೆ ನೀಡಿದ ಹೇಳಿಕೆಯನ್ನ ಭಾರತವು ಕೂಡ ಇದನ್ನ ಅರ್ಥ ಮಾಡಿಕೊಳ್ಳುವುದು ಅವಶ್ಯಕವಾಗಿದೆ. ರಷ್ಯಾದ foreign minister spokeswoman Maria Zakharova ಅವರು ಏನ್ ಹೇಳಿದ್ದಾರೆ ಅಂದ್ರೆ, ರಷ್ಯಾ ಬಹಳ ಸಮಯದಿಂದ ಐತಿಹಾಸಿಕ ಸತ್ಯಕ್ಕಾಗಿ ಉಗ್ರವಾದ ರಾಜತಾಂತ್ರಿಕ ಯುದ್ಧವನ್ನ ನಡೆಸ್ತಾ ಇದೆ. ಉಕ್ರೇನ್ ಯುದ್ಧದ ನೆಪದಲ್ಲಿ ಪ್ರತಿಯೊಂದು ರಂಗದಲ್ಲೂ ರಷ್ಯಾವನ್ನ ಪ್ರತಿಯೊಂದು ರೀತಿಯ ಯುದ್ಧದಲ್ಲಿ ಸಿಲುಕಿಸಲು ಪ್ರಯತ್ನಿಸಲಾಯಿತು. ಹಾಗೂ ಇದು ಇವತ್ತಷ್ಟೇ ಅಲ್ಲದೆ ಸೋವಿಯತ್ ಒಕ್ಕೂಟದ ಕಾಲದಿಂದಲೂ ಯಾವಾಗ್ಲೂ ರಷ್ಯಾವನ್ನ ದುರ್ಬಲಗೊಳಿಸುವ ಪ್ರಯತ್ನ ನಡೆಯುತ್ತಿದೆ. ಆದ್ರೆ ಗೆಳೆಯರೇ, ಇಲ್ಲಿ ಈ ರಷ್ಯಾದ ಹೇಳಿಕೆನೆ ಭಾರತಕ್ಕೆ ಬಹಳ ಎಚ್ಚರಿಕೆಯಾಗಿರಿಸುವಂತದಾಗಿದೆ. ಯಾಕಂದ್ರೆ ಯುದ್ಧದ ಜೊತೆಗೆ ಭಾರತವು ದೊಡ್ಡ ಯುದ್ಧಕ್ಕೂ ಸಿದ್ಧವಾಗಿರಬೇಕು, ಅಂದ್ರೆ ಡಿಪ್ಲೊಮ್ಯಾಟಿಕ್ ವಾರ್ಗೆ ಸಿದ್ಧವಾಗಿರಬೇಕು. ಹಾಗೂ ಮುಸ್ಲಿಂ ರಾಷ್ಟ್ರಗಳ ಅತಿ ದೊಡ್ಡ ಸಂಘಟನೆಯಾದ Organisation of Islamic Cooperation O I C ಭಾರತಕ್ಕೆ ಎಚ್ಚರಿಕೆ ನೀಡಿರುವುದರಿಂದ ಭಾರತಕ್ಕಾಗಿ ಈಗಾಗಲೇ ಡಿಪ್ಲೊಮ್ಯಾಟಿಕ್ ವಾರ್ ಕೂಡ ಪ್ರಾರಂಭವಾಗಿದೆ. ಭಾರತದಿಂದಾಗಿ ದಕ್ಷಿಣ ಏಷ್ಯಾದ ವಾತಾವರಣ ಹದಗೆಟ್ಟಿದೆ ಅಂತ ಈ ಒ I C ಭಾರತವನ್ನ ಆರೋಪಿಸಿದೆ. ಈಗ ಪಾಕಿಸ್ತಾನದ ಮೇಲಿನ ಈ ದಾಳಿಯ ನಂತರ ಒ I ಸಿಯ ಕೆಲವು ಮೂಲಭೂತವಾದಿ ಮುಸ್ಲಿಂ ರಾಷ್ಟ್ರಗಳು ಒಗ್ಗೂಡಿ ಈಗ ಭಾರತದ ವಿರುದ್ಧ ಒಂದು ರೀತಿಯ ಡಿಪ್ಲೊಮ್ಯಾಟಿಕ್ ಯುದ್ಧವನ್ನ ಪ್ರಾರಂಭಿಸಲಿವೆ. ಅಂದ್ರೆ ಭಾರತವನ್ನು ಅವರು ರಾಜತಾಂತ್ರಿಕ ರಂಗದಲ್ಲಿ ಸಿಲುಕಿಸುವ ಕೆಲಸ ಮಾಡಲಿದ್ದಾರೆ. ಆದಾಗ್ಯೂ ಇಸ್ಲಾಮಿಕ್ ದೇಶಗಳ ಸಂಘಟನೆ ಒ I C ಯಾವುದೇ ಸ್ಥಾನಮಾನ ಅಥವಾ ಪ್ರಭಾವವನ್ನು ಸಹ ಹೊಂದಿಲ್ಲ. ಯಾಕಂದ್ರೆ ಈ ಎಲ್ಲಾ ಐವತ್ತು ದೇಶಗಳು ಇದ್ರೂ ಕೂಡ ಇವರಿಗೆ ಗಾಜಾವನ್ನ ಇಸ್ರೇಲ್ ದಾಳಿಯಿಂದ ರಕ್ಷಿಸುವುದಕ್ಕೆ ಸಾಧ್ಯವಾಗಲಿಲ್ಲ. ಈ ಐವತ್ತೇಳು ದೇಶಗಳಾಗಿದ್ದರೂ ಕೂಡ ಗಾಜಾವನ್ನು ಉಳಿಸುವುದಕ್ಕಾಗಿ ಇಸ್ರೇಲನ್ನ ಎದುರು ಹಾಕಿಕೊಳ್ಳುವ ಧೈರ್ಯ ಇವ್ರು ಯಾರಿಗೂ ಇದ್ದಿದ್ದಿಲ್ಲ. ಈ ಒ I C ಕೇವಲ ಒಂದು ಮುಚ್ಚಿದ ಕೋಣೆಯಲ್ಲಿ ಕೂಗುವ ಗುಂಪಾಗಿದೆ. ಆದಾಗ್ಯೂ ಭಾರತವು ಒ I ಸಿಯ ಯಾವುದೇ ದೇಶದಲ್ಲಿ ಅದಕ್ಕೆ ಅವರದೇ ಆದ ಭಾಷೆಯಲ್ಲಿ ಉತ್ತರಿಸಬೇಕು ಅನ್ನೋದನ್ನ ರಷ್ಯಾದ ರಕ್ಷಣಾ ತಜ್ಞರು ಹೇಳ್ತಾ ಇದ್ದಾರೆ. ಸೊ ಭಾರತವು ಈಗ ಇಲ್ಲಿಂದ ಪಾಕಿಸ್ತಾನದೊಂದಿಗಿನ ಯಾವುದೇ ಯುದ್ಧದಲ್ಲಿ ತನ್ನ ರಾಜತಾಂತ್ರಿಕ ಅಸ್ತ್ರವನ್ನು ಕೂಡ ಸಿದ್ಧಪಡಿಸಬೇಕಾಗ್ತದೆ.
ಯಾವ ರೀತಿಯಲ್ಲಿ ಅಂದ್ರೆ ಆಹಾರ ಪದಾರ್ಥಗಳು ಮತ್ತು ಧಾನ್ಯಗಳು ಈಗ ಭಾರತದ ದೊಡ್ಡ ಅಸ್ತ್ರದಂತೆ ಆಗಿರಲಿದೆ. ಹಾಗೇನೆ ವಿಟೋ ಪವರ್ ಹೊಂದಿರುವ ಈ ಚೀನಾ ಈಗ ಯುನೈಟೆಡ್ ನೇಷನ್ನಲ್ಲಿ ಭಾರತಕ್ಕೆ ಒಂದು ದೊಡ್ಡ ಸವಾಲಾಗಲಿದೆ. ಇದು ತನ್ನ ವಿಟೋ ಪವರ್ನ ಬಳಸಿಕೊಂಡು ಪಾಕಿಸ್ತಾನವನ್ನ ಪದೇ ಪದೇ ಉಳಿಸಬಹುದು. ಸೊ ಅಂತ ಪರಿಸ್ಥಿತಿಯಲ್ಲಿ ಈಗ ಭಾರತವು ಡಿಪ್ಲೊಮೆಟಿಕ್ ವಾರ್ಗೆ ಅಂದ್ರೆ ರಾಜತಾಂತ್ರಿಕ ಯುದ್ಧಕ್ಕೆ ಸಿದ್ಧವಾಗಬೇಕಾಗ್ತದೆ. ಯಾಕಂದ್ರೆ ಯುದ್ಧ ಮುಗಿದ ನಂತರವೂ ರಾಜತಾಂತ್ರಿಕ ಯುದ್ಧ ಕೊನೆಗೊಳ್ಳುವುದಿಲ್ಲ. ಸೊ ಗೆಳೆಯರೆ, ಈ ಮಾಹಿತಿ ಇಷ್ಟವಾದ್ರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.